ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರ ಆಗಮ, ಸಂಚಿತ, ಪ್ರಾರಬ್ಧ ದೋಷ ಯಾವ ಒಂದು ಕರ್ಮದಿಂದ ನೀವು ಈ ರಾಶಿಯಲ್ಲಿ ಹುಟ್ಟುತ್ತೀರಿ ಅಂತಕ್ಕಂಥ ತಿಳಿಸ್ತಾ ಬಂದಿದ್ದೇನೆ. ಈಗಾಗಲೇ ಕಟಕ ರಾಶಿಯವರೆಗೂ ಆ ಒಂದು ನಿಮ್ಮ ಯಾಕೆ ಇದೇ ರಾಶಿಯಲ್ಲಿ ತಾವು ಹುಟ್ಟುತ್ತೀರಿ ಅಂತಕ್ಕಂಥ ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ದಿನ ಸಿಂಹ ರಾಶಿಯಲ್ಲಿ ಹುಟ್ಟತಕ್ಕಂಥವರ ಒಂದು ಯಾಕೆ ಈ ರಾಶಿಯಲ್ಲೇ ಹುಟ್ಟಿದ್ದಾರೆ, ಯಾವ ತತ್ವದ ಆಧಾರದ ಮೇಲೆ ಹುಟ್ಟಿರ್ತಕ್ಕಂಥದ್ದಿರುತ್ತೆ, ಪೂರ್ವ ಪುಣ್ಯ ಸ್ಥಾನಗಳನ್ನು ವೀಕ್ಷಣೆಯನ್ನು ಮಾಡಿದಾಗ ಯಾವ ಒಂದು ಕರ್ಮದ ಫಲವಾಗಿ ನೀವು ಈ ರಾಶಿಯಲ್ಲಿ ಹುಟ್ಟಿದ್ದೀರಿ, ನಿಮ್ಮ ತಂದೆ ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳಾಗಿದ್ರು ಏನು, ಯಾಕೆ ಇದೇ ರಾಶಿಯಲ್ಲಿ ಹುಟ್ಟಿದ್ದೀರಿ. ಸಿಂಹರಾಶಿ ಬಹಳ ಮುಖ್ಯವಾಗಿ ಸೂರ್ಯನ ಆಡಳಿತ ತತ್ವ. ಕಾಲಪುರುಷ ಕುಂಡಲಿಯನ್ನು ನೋಡಿ, ಕಾಲಪುರುಷ ಕುಂಡಲಿಯಲ್ಲಿ ನೋಡಿದಾಗ ಪಂಚಮ ತತ್ವದ ಆಧಾರ. ಪಂಚಮ ತತ್ವ ಬಹಳ ಕ್ರಿಯೇಟಿವ್ ಪರ್ಸನ್, ಹಾಗೆ ಬೆಳಕನ್ನು ಕೊಡ್ತಕ್ಕಂಥದ್ದು, ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥದ್ದು ಸೂರ್ಯನ ತತ್ವ ಅಲ್ವಾ. ಹಾಗೆ ಸೂರ್ಯ ನೋಡಿ, ವಿಶೇಷವಾಗಿ ಒಂದು ಸಿಂಪಲ್ ಒಂದು ನಿಮಗೆ ವಿಷಯವನ್ನು ತಿಳಿಸ್ತೇನೆ. ಈ ಸೂರ್ಯ ತನ್ನ ಸ್ವರಾಶಿಯಲ್ಲಿ ಮೂಲ ತ್ರಿಕೋಣ ಅಂತ ನೋಡಿದ್ವಿ. ಸ್ವರಾಶಿಯಲ್ಲಿ ಸೂರ್ಯ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡ್ತದೆ. ರಾಜನ ತತ್ವ, ಪಂಚಮ ಸ್ಥಾನ, ಹಾಗೆ ನೀಚ ಆಗ್ತಕ್ಕಂಥದ್ದು ಕೂಡ ತುಲಾರಾಶಿಯಲ್ಲಿ. ಯಾಕೆಂದರೆ ತುಲಾರಾಶಿಯಲ್ಲಿ ನೀಚ ಆದಾಗ ಸ್ವಲ್ಪ ಸೋಂಬೇರಿತನ, ಹಾಗೆ ಸ್ವಲ್ಪ ಆ ಕೆಲಸದಲ್ಲಿ ಒತ್ತಡ ಇವೆಲ್ಲ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದರ ವಿಚಾರ ಬೇಡ ಈಗ. ಈ ಸೂರ್ಯ ಸಿಂಹರಾಶಿ, ಸಿಂಹರಾಶಿ ಅಧಿಪತಿ ಸೂರ್ಯ ಆಗಿರೋದ್ರಿಂದ ಬೆಳಕನ್ನ, ರಾಜನ ತತ್ವ, ಹಾಗೆ ತುಂಬ ಪವರ್ಫುಲ್ ಪರ್ಸನ್ ಅಂತ ಕೂಡ ನೋಡಿದ್ವಿ. ತುಂಬ ಕೋಪಿಷ್ಟ ಸ್ವಭಾವತಃ ಸಿಂಹರಾಶಿಯವರು. ಹಾಗೆ ಇವರ ಮಕ್ಕಳ ಪಂಚಮ ಸ್ಥಾನವನ್ನು ನೋಡಿ, ಅಲ್ಲಿಂದ ಪಂಚಮ ಸ್ಥಾನವನ್ನು ನೋಡಿದಾಗ ಗುರುವಿನ ತತ್ವ. ನೀವು ಮಾಡ್ತಕ್ಕಂಥ ಪುಣ್ಯ ಕೆಲಸಗಳು ಬಹಳ ಮುಖ್ಯ ಸ್ನೇಹಿತರೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಾನು ಹೇಳ್ತಕ್ಕಂಥ ಒಂದೊಂದು ಪಾಯಿಂಟ್ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ನೋಡಿ, ನೀವು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕೆಲಸ ನಿಮ್ಮ ಮಕ್ಕಳಿಗೆ ಫಾರ್ವರ್ಡ್ ಆಗುತ್ತೆ. ನಿಮ್ಮ ತಂದೆ ಬಹಳ ವಿಶೇಷವಾಗಿರ್ತಕ್ಕಂಥ ರಾಜಕೀಯ ವ್ಯಕ್ತಿ ಆಗಿರ್ತಕ್ಕಂಥವ್ರು, ಕಮಾಂಡಿಂಗ್ ನೇಚರ್ ಇರ್ತಕ್ಕಂಥವ್ರು ಆಗಿರೋದ್ರಿಂದ ನೀವು ಸಿಂಹರಾಶಿಯಲ್ಲಿ ಹುಟ್ಟಿದ್ದೀರಿ. ಖಂಡಿತ ನಿಮ್ಮ ಒಂದು ವೃತ್ತಾಂತ, ನಿಮ್ಮ ತಂದೆಯ ವೃತ್ತಾಂತವನ್ನು ನೀವು ಸಣ್ಣವಾಗಿ ನೋಡಿ, ರಾಶಿಗೀಶಿ ಅಲ್ಲ, ತಂದ ವೃತ್ತಾಂತವನ್ನು ನೋಡಿದಾಗ ಬಹಳ ಪ್ರಬಲವಾದಂಥ ವ್ಯಕ್ತಿ, ಎಲ್ಲರಿಗೂ ಒಂದೇ ನ್ಯಾಯವನ್ನು ಒದಗಿಸ್ತಕ್ಕಂಥ ವ್ಯಕ್ತಿ. ಹಾಗೇ ಕೆಲವೊಂದು ತಪ್ಪುಗಳನ್ನು ಸಹಿತವಾಗಿ ನಾವು ಮಾಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಆ ತಪ್ಪಿನ ಆಧಾರ ಸರಿ ಇದ್ದರೆ, ಆ ತಪ್ಪನ ಅಂದರೆ ನೀವು ಅವರು ಹುಟ್ಟಿರ್ತಕ್ಕಂಥ ನಿಮ್ಮ ತಂದೆಯಿಂದ ಪಟ್ಟಿರ್ತಕ್ಕಂಥ ಬಳುವಳಿ ಅವರು ಮುಖ್ಯವಾಗಿ ಒಳ್ಳೆಯ ನ್ಯಾಯತತ್ವದ ವೃದ್ಧಿಯಾಗಿದ್ದರೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಉಜ್ವಲ ಭವಿಷ್ಯವನ್ನು ನೋಡ್ತೀರಿ ಅನ್ನೋದ್ರಲ್ಲಿ ಮಾತಿಲ್ಲ. ಯಾಕೆಂದರೆ ಆಗಮ, ಸಂಚಿತ, ಪ್ರಾರಬ್ಧ ದೋಷ ಇವುಗಳು ಬಹಳ ಮುಖ್ಯ ನೋಡಿ. ಅದಕ್ಕೋಸ್ಕರ ಒಂದು ಸಿಂಹರಾಶಿ ಒಂದರ ತತ್ವ, ಪಂಚಮ ಸ್ಥಾನ, ಪೂರ್ವ ಪುಣ್ಯ ಸ್ಥಾನ, ಒಂಬತ್ತರ ಸ್ಥಾನ, ದೈವಿಕ ಸ್ಥಾನ, ತಂದೆಯ ಸ್ಥಾನ, ಇವೆಲ್ಲವನ್ನು ನೋಡಿದ್ವಿ. ಇವೆಲ್ಲ ಮೂಲ ತ್ರಿಕೋಣ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ನೀನು ಪಾಪ ಮಾಡಿದ್ರೆ ನಿಮ್ಮ ಮಕ್ಕಳು ಸಮಸ್ಯೆಯನ್ನು ಎದುರಿಸ್ತದೆ. ಮೊಮ್ಮಕ್ಕಳು ಮೊಮ್ಮಕ್ಕಳು ತಂದೆ ವಿಚಾರಗಳನ್ನು ತಗೊಂಡಾಗ ನಿಮ್ಮ ತಂದೆಯಿಂದ ನೀನು ಉದ್ಭವ ಆದೆ, ಉದ್ಭವ ಆಗಿರ್ತಕ್ಕಂಥದ್ದು ಅವರು ಪಾಪ, ಪ್ರಾರಬ್ಧ ಕರ್ಮ, ಸಂಚಿತ ಇವೆಲ್ಲ ಸೇರಿಸ್ಕೊಂಡು ನೀನು ಹುಟ್ಟಿದ್ಯಾ. ನೀನು ಹುಟ್ಟಿರ್ತಕ್ಕಂಥ ಸಿಂಹರಾಶಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ರಾಶಿ. ಈ ಪವಿತ್ರ ರಾಶಿಯಲ್ಲಿ ನೀವು ಹುಟ್ಟಿರ್ತಕ್ಕಂಥವ್ರು ಬಹಳ ಸ್ಟ್ಯಾಗ್ನೆನ್ಸಿ, ಧಾರ್ಮಿಕವಾಗಿರ್ತಕ್ಕಂಥದ್ದು ಮಾಡಿದ್ರೆ ಮಾತ್ರ ನಿನ್ನ ಮಕ್ಕಳು ಅಭ್ಯುದಯವನ್ನು ಕೊಡುತ್ತೆ. ಹಾಗೆ ಏನಾದರೂ ತಪ್ಪು ಮಾಡಿದ್ರೆ ನಿನ್ನ ಮಕ್ಕಳೇ ನಿನಗೆ ಮಾರಕ ಆಗ್ತಾರೆ. ನಾನು ಸಿಂಹರಾಶಿಯವರ ಒಂದು ತತ್ವ ನೋಡ್ತಾ ಇದ್ದೇನೆ. ಕೆಲವೊಂದು ತಪ್ಪುಗಳನ್ನು ಮಾಡಿರ್ತಕ್ಕಂಥ ಸಿಂಹರಾಶಿಯ ಮಕ್ಕಳು ಬಳಲಿದ್ದಾರೆ, ನ್ಯೂನತೆಗೊಳಗಾಗಿದ್ದಾರೆ, ಅಂಗವಿಕಲರಾಗಿದ್ದಾರೆ, ಸರಿಯಾದಂಥ ಜ್ಞಾನವಿಲ್ದಲೇ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಸ್ನೇಹಿತರೆ. ಖಂಡಿತ ಅನ್ಯತಾ ಭಾವಿಸ್ಕೊಳ್ಳೋದು ಬೇಡ. ಹಾಗಾದ್ರೆ ಯಾರು ತಪ್ಪು ಮಾಡಲ್ವಾ, ಯಾರ ರಾಶಿಯವರು ತಪ್ಪು ಮಾಡತಕ್ಕಂಥ ವಾದವಿಲ್ಲ, ವಿವಾದವಲ್ಲ. ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಜನು ಕೂಡ ಧಾರ್ಮಿಕತೆಯಿಂದ ಇರಬೇಕು. ಸೂರ್ಯನ ತತ್ವ ಏನು, ರಾಜನ ತತ್ವ ಒಂದೇ ಸಮನಾಗಿರ್ತಕ್ಕಂಥ ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಸೂರ್ಯನ ತತ್ವ ಅಲ್ವಾ. ಪ್ರತಿಯೊಂದು ಬಡವ, ಬಲ್ಲಿದ, ಅವನು ಕೊಳಚೆ ಪ್ರದೇಶ, ಗ ಅದು ಸೂಪರ್ ನ್ಯಾ ಚೆನ್ನಾಗಿರ್ತಕ್ಕಂಥ ಪ್ರದೇಶ, ಭೇದ ಭಾವವಿಲ್ಲದೆ ಅವನ ಬೆಳಕನ್ನು ಕೊಡ್ತಾ ಇದ್ದಾನೆ ಅಲ್ವಾ. ಕೊಳಚೆ ನೋಡಲಿ ಅಪ್ಪ, ಕೊಳಚೆ ಪ್ರದೇಶಕ್ಕೆ ನನ್ನ ಅದು ಬೆಳಕು ಬೀಳಬಾರ್ದು, ಚೆನ್ನಾಗಿರೋ ಶ್ರೀಮಂತರ ಮೇ ಅಂದರೆ ಸು ಸಫಿಸ್ಟಿಕೇಟ್ ಒಳ್ಳೆ ಸಖತ್ತಾಗಿರ್ತಕ್ಕಂಥ ಗ್ರಾಸ್ ಮೇಲೆ ನನ್ನ ಬೆಳಕು ಬೀಳಬೇಕು. ಆ ಥರದ ಮನೋಭಾವ ಇಟ್ಕೊಂಡ್ರೆ ಇದ್ದರೆ ನಿಮ್ಮ ಮಕ್ಕಳು ಉತ್ಕೃಷ್ಟವಾಗ್ತದೆ. ಅದರಲ್ಲೂ ಪುಣ್ಯ, ಪೂರ್ವ ಪುಣ್ಯ ಸ್ಥಾನ, ಪಂಚಮ ಸ್ಥಾನ, ಪುಣ್ಯ ಕೆಲಸವನ್ನು ಮಾಡಿ. ನಿಮ್ಮ ರಜೋಗುಣ ಎಕ್ಸೆಟ್ರಾ ಎಲ್ಲ ಇರ್ಬೋದು, ಸಿಟ್ಟು ಗಿಟ್ಟು ಎಕ್ಸೆಟ್ರಾ ಎಲ್ಲ ಬರ್ತದೆ ಸಿಂಹರಾಶಿಯವ್ರಿಗೆ. ಆದರೆ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬ ಚೂಸಿ ನೇಚರು, ತುಂಬ ಚಾಯ್ಸಸ್ಸು, ಅಹಂ ಜಾಸ್ತಿ ಇರ್ತಕ್ಕಂಥದ್ದು, ನನ್ನಿಂದಲೇ ಆಗಬೇಕು ಅಂತಕ್ಕಂಥದ್ದು ಸ್ವಲ್ಪ ಕಷ್ಟದ ಕೆಲಸ. ಅದಕ್ಕೋಸ್ಕರ ತಂದೆಯ ಬಳುವಳಿ ಅಂತ ನೋಡಿದಾಗ ಯಾರ್ಯಾರು ಸಿಂಹರಾಶಿಯಲ್ಲಿ ಹುಟ್ಟಿದ್ದೀರೋ ನಿಮ್ಮ ತಂದೆ ಮಾಡಿರ್ತಕ್ಕಂಥ ಪುಣ್ಯದ ಕೆಲಸದ ಆಧಾರದ ಮೇಲೆ ನೀವು ಸಿಂಹರಾಶಿಯಲ್ಲಿ ಹುಟ್ಟಿದ್ದೀರಿ. ಏನಾದರೂ ಸ್ವಲ್ಪ ಡಿಫಾಲ್ಟ್ಸ್ ಮಾಡಿದರೆ ಅಲ್ಲಿ ಕಷ್ಟ ಸಾಧ್ಯತೆ ಇದೆ.
ಮ್ಯಾಕ್ಸಿಮಮ್ ಸಿಂಹರಾಶಿಯಿಂದ ಹುಟ್ಟಿರ್ತಕ್ಕಂಥ ತ ಅಂದರೆ ಹುಟ್ಟಿರ್ತಕ್ಕಂಥವ್ರು ತಮ್ಮ ತಂದೆ ಒಂದು ನಾಯಕತ್ವದ ಗುಣ ಮಸ್ಟ್ ಅಂಡ್ should ಇದ್ದೇ ಇರುತ್ತೆ. ಇದು ಅಷ್ಟೇ ಸತ್ಯ. ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಅಂದರೆ ಅವರ ಮಕ್ಕಳು ಸಹಿತವಾಗಿ ತುಂಬ ಜ್ಞಾನವಂತರಾಗೇ ಹುಟ್ಟುತ್ತಾರೆ, ಅದರಲ್ಲಿ ಡೌಟೇ ಬೇಡ. ಎಲ್ಲಿ ಅನ್ಯಾಯ ನಡೆದಿರುತ್ತೋ ಅಲ್ಲಿ ಮಕ್ಕಳು ಕೂಡ ಸಹಿತವಾಗಿ ಅಂಗವಿಕಲರು, ಬುದ್ಧಿಮಾಂದ್ಯತೆ, ಜ್ಞಾನ ಇಲ್ದಲೇ ಇರ್ತಕ್ಕಂಥದ್ದು, ಪಾಪ ಕರ್ಮಗಳನ್ನು ಮಾಡ್ತಕ್ಕಂಥದ್ದು ಎಲ್ಲ ನೋಡ್ತೀವಿ. ಈ ಸಿಂಹರಾಶಿ ಕೆಲವೊಂದು ನ್ಯೂನ್ಯತೆಗಳನ್ನು ಅವರ ಜೀವನದಲ್ಲಿ ಬಿಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನಾನು ಸಿಂಹರಾಶಿಯವ್ರದ್ದು ಅವರ ಪೂರ್ತಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಮುಖ್ಯವಾಗಿ ಅವರ ಜೀವನದಲ್ಲಿ ಈ ಐದು ತಪ್ಪುಗಳನ್ನು ಮಾಡಿದ್ರೆ ಮತ್ತೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಮುಂದೆ ಜನ್ಮ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ನೀವು ಎಂಜಾಯ್ಮೆಂಟ್ ಮೋಡಲ್ಲಿ ಹುಟ್ತೀರಿ ಅಂತ ಹೇಳುತ್ತೆ. ಇವಾಗ ಸಿಂಹರಾಶಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಸ್ಥಾನ. ಸ್ನೇಹಿತರೆ ತಿಳ್ಕೊಳ್ಳಿ, ಸ್ವಲ್ಪ ನಮ್ಮಲ್ಲಿ ಬದಲಾವಣೆ. ಸುಮ್ಮನೆ ನೋಡಿ, ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ನಿಮಗೆ ಕೊಡ್ತಕ್ಕಂಥದ್ದು ಬಹಳ ಪ್ಯೂರ್ ಅಸ್ಟ್ರಾಲಜಿ, ಭಾಳ ಪ್ಯೂರ್ ಅಸ್ಟ್ರಾಲಜಿ. ಅದಕ್ಕೋಸ್ಕರ ಅದು ತಮ್ಮದೇ ಆದಂಥ ಒಂದು ಜ್ಞಾನವನ್ನು ಇಲ್ಲಿ ಅಪ್ಲೈ ಮಾಡಿ ನಾನು ಕೊಡ್ತಾ ಇದ್ದೇನೆ. ಖಂಡಿತ ಇದನ್ನು ಬಹಳ ಉಪಯೋ ನೀವು ಅಪ್ಲೈ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಮುಖ್ಯವಾಗಿ ತಪ್ಪುಗಳನ್ನು ಮಾಡ್ತಕ್ಕಂಥದ್ದು ಆಗಮ, ಅದು ಮರ್ತೋದ್ರೆ ಸಂಚಿತ, ಅದು ಮರ್ತೋದ್ರೆ ಪ್ರಾರಬ್ಧ ದೋಷ. ಅದು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಫಾರ್ವರ್ಡ್ ಆಗೋದು ಬೇಡ. ಎಚ್ಚೆತ್ಕೊಳ್ಳಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಮೊದಲು ವಿಚಾರವಾಗಿ ಖಂಡಿತವಾಗಿ ನೀವು ತಪ್ಪುವನ್ನೇ ಏನಾದರೂ ಮಾಡ್ತಿದ್ರೆ ಸಿಂಹರಾಶಿಯವರು ಈ ಕೂಡಲೇ ಚೇಂಜ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ಪ್ರತಿಯೊಂದು ನ್ಯಾಯವನ್ನು ಧರ್ಮಸ್ಥಾನದಲ್ಲಿ ನೀವು ಕೂತಿದ್ದೀರಿ ಸಿಂಹರಾಶಿಯವರು. ಆ ಧಾರ್ಮಿಕವಾದಂಥ ಮನೋಭಾವ, ನಿಮ್ಮ ಮನಸ್ಥಿತಿ ಧರ್ಮದ ಕಡೆ ಇದ್ದರೆ ಮಾತ್ರ ನಿಮ್ಮ ಏಳಿಗೆ ಇರ್ತಕ್ಕಂಥದ್ದಿರುತ್ತೆ. ಇಲ್ಲಾಂದರೆ ನೂರಕ್ಕೆ ನೂರು ಭಾಗ ಸಿಂಹರಾಶಿಯವರು ಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ಎರಡನೇ ಮುಖ್ಯ ರಾಶಿ, ಮುಖ್ಯವಾಗಿ ಜಗತ್ತು ಸೃಷ್ಟಿಯಾದಾಗ ಮೊದಲು ಹುಟ್ಟಿರ್ತಕ್ಕಂಥದ್ದೇ ಸಿಂಹರಾಶಿ. ತಿಳ್ಕೊಳ್ಳಿ ಏನಾದರೂ. ಯಾಕೆಂದರೆ ಮೂಲ ನಕ್ಷತ್ರ ಪ್ರಾರಂಭ ಆಗಿರ್ತಕ್ಕಂಥದ್ದು ಬ್ಲ್ಯಾಕ್ ಹೋಲ್ ಪ್ರಾರಂಭ ಆಗಿ ಜಗತ್ತು ಬ್ರಹ್ಮಾಂಡಿಂಗ್ ಆಗಿ ಅಲ್ಲಿ ಒಂದು ಬೆಂಕಿಯ ಉಂಡೆ ಸೃಷ್ಟಿಯಾಗಿ ಹುಟ್ಟಿರ್ತಕ್ಕಂಥದ್ದೇ ಸಿಂಹರಾಶಿ. ನೀವು ಕಾರಣ ಅಂದರೆ ಸೃಷ್ಟಿಕರ್ತರಾಗಬೇಕು, ಒಳ್ಳೆಯ ಸೃಷ್ಟಿಕರ್ತರಾಗಿ. ರಾಜಕೀಯ ಮನೋಭಾವ ಮೂಲತಃ ನಿಮ್ಮಲ್ಲಿದೆ, ಧಾರ್ಮಿಕ ಮನೋಭಾವವನ್ನು ಮೂಲತಃ ನಿಮ್ಮಲ್ಲಿ ಬಳಸ್ಕೊಂಡ್ರೆ ಎಕ್ಸಲೆಂಟ್ ಸಿಂಹರಾಶಿಯವರಾಗ್ತೀರಿ. ಸಿಂಹರಾಶಿಯವರ ಹತ್ರ ಒಂದು ದುಡುಕಿನ ನಿರ್ಧಾರದಿಂದ ಹಲವಾರು ಅವಕಾಶಗಳನ್ನು ನೀವು ವಂಚಿತ ಆಗ್ತೀರಿ. ಇದು ಪರ್ಫೆಕ್ಟ್ ಅಂಡ್ ನೂರಕ್ಕೆ ನೂರು ಭಾಗ ಯುನಿಕ್ ಕೂಡ. ಹಾಗಾಗಿ ಸಿಂಹರಾಶಿಯವರು ದುಡುಕಿನ ಸ್ವಭಾವ. ಮುಖ್ಯವಾಗಿ ನಾನು ಹೇಳ್ತಕ್ಕಂಥ ಈ ಐದು ತಪ್ಪುಗಳನ್ನು ಮಾಡಿದ್ರೆ ಮೂಲತಃ ಯಾರು ಕಾಪಾಡಲಿಕ್ಕಾಗಲ್ಲ. ಅದಾದಷ್ಟು ನೀವು ಅದನ್ನು ತಪ್ಪುಗಳನ್ನು ತಿದ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಸ್ನೇಹಿತರೆ ನೋಡೋಣ, ಅವು ಯಾವುದಾದ್ರೂ ಪಂಚಮ ಐದು ಮಹಾ ತಪ್ಪುಗಳು ಯಾವುದು ನೋಡು. ಹಣಕಾಸಿನ ವಿಚಾರದಲ್ಲಿ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಫಸ್ಟ್ ಕಡಿಮೆ ಮಾಡಿ. ಹಾಗೆ ಈ ನಿರ್ಧಾರಗಳಿಂದ ನೀವು ಹಣಕಾಸಿನ ವ್ಯವಸ್ಥೆಯಲ್ಲಿ ಕಷ್ಟವನ್ನು ಅನುಭವಿಸ್ತದೆ. ಅದೇ ರಾಜ ಬೊಕ್ಕಸ ಅಂತ ನೋಡಿದ್ವಿ, ರಾಜ ಬೊಕ್ಕಸ ಇಲ್ದಂಗೆ ಆಗುತ್ತೆ. ಏನಾದರೂ ನೀವು ತಪ್ಪು ನಿರ್ಧಾರಗಳನ್ನು ತಾಳಿದ್ರೆ ನೂರಕ್ಕೆ ನೂರು ಭಾಗ ಹಣಕಾಸಿನ ವ್ಯವಸ್ಥೆ ಸರಿ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದೇನೆ, ಸಾಧ್ಯವಾದಷ್ಟು ಸಿಂಹರಾಶಿ ಹಣಕಾಸಿನ ಮೇಲೆ ನಾವು ನೋಡಬೇಕಾ, ಒಂದು ಗುರಿಯನ್ನು ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು, ದುಡುಕಿನ ಸ್ವಭಾವ ಮೂಲತಃ ಕಡಿಮೆ ಮಾಡಬೇಕಾಗಿರ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಜೊತೆಗೆ ಅಹಂ ಕಡಿಮೆ ಮಾಡಿ, ನಿಮ್ಮ ಜೊತೆಯಲ್ಲಿರ್ತಕ್ಕಂಥವ್ರನ್ನ ಅತಿಯಾದಂಥ ನಂಬಿ ಮೋಸ ಹೋಗ್ತಕ್ಕಂಥದ್ದು ಬೇಡ. ಹಾಗೆ ಸಿಕ್ಕಾಬಟ್ಟೆ ಆಯ್ಕೆಗಳನ್ನು ಮಾಡ್ಕೊಳ್ಳೋದು ಸಿಂಹರಾಶಿಯವರಿಗೆ ಉತ್ತಮ ಅಲ್ಲ. ಚೂಸಿ ನೇಚರ್ ಜಾಸ್ತಿ ಕಡಿಮೆ ಮಾಡಬೇಕಾಗ್ತದೆ. ಇದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಜಾಸ್ತಿ ಉಂಟಾಗ್ತದೆ. ಅಹಂ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯಲ್ಲಿರ್ತಕ್ಕಂಥ ವೈವಾಹಿಕ ಜೀವನ ಸ್ವಲ್ಪ ಟಫ್ ನೇಚರ್ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಸ್ನೇಹಿತರೆ. ಹಾಗೆ ಈ ತಪ್ಪನ್ನು ಅಹಂ ಕಡಿಮೆ ಮಾಡಿ ಖಂಡಿತ ಒಳ್ಳೆಯದಾಗ್ತದೆ. ಹಾಗೆ ತುಂಬ ಕನಸುಗಳನ್ನು ಕಾಣೋದು ಬೇಡ. ತುಂಬ ಕನಸುಗಳು ಕಾಣ್ತಕ್ಕಂಥದ್ದು ಸಿಂಹರಾಶಿಯವರು. ಆದರೆ ವಾಸ್ತವಿಕವಾಗಿರ್ತಕ್ಕಂಥ ಕನಸನ್ನು ಕಾಣಿ. ನೀವು ಕನಸು ಕಂಡಾಗೇ ನಾನು ಬದುಕಬೇಕು ಅಂತಕ್ಕಂಥದ್ದು ಕಷ್ಟ. ಒಣಜಂಬವನ್ನು ಬಿಡಬೇಕಾಗ್ತದೆ. ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಅದನ್ನು ತಗೊಳ್ತೀನಿ, ಇದನ್ನು ತಗೊಳ್ತೀನಿ, ಅವ್ರಿಗಿನ್ನ ಬ್ಯೂಟಿಫುಲ್ ಆಗಿರ್ತೀನಿ ಅನ್ನೋದು ಬೇಡ. ಏನು ಪರಿಸ್ಥಿತಿ ಇದೆಯೋ, ಯಾವ ರಾಜತತ್ವ ಇದೆಯೋ ಅದನ್ನು ಉಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಂಬ ಪೊಸೆಸಿವ್ನೆಸ್ ಬೇಡ, ತುಂಬ ವ್ಯಾಮೋಹ, ಅದು ನಂದು, ಅದು ನನ್ನಿಂದ ಆಯಿತು, ನಾನೇ ಮಾಡಿದ್ದು, ನಾನು ಹೇಳಿದ್ದಕ್ಕೆ ಇದಾಗಿದ್ದು, ಇವೆಲ್ಲ ಒಳ್ಳೆಯದಲ್ಲ ನಿಮಗೆ. ಧಾರ್ಮಿಕ ಸ್ವಭಾವ ಭಾಳ ಮುಖ್ಯ ಆಗ್ತದೆ. ಹಾಗೆ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರಿಗೆ ಹೊಂದಿಕೊಳ್ಳೋದು ಬಹಳ ಅಗತ್ಯ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಅತಿಯಾದಂಥ ಒಂದು ಜೊತೆಯಲ್ಲಿರ್ತಕ್ಕಂಥವ್ರಿಗೆ ಹೊಂದಿಕೊಳ್ಳೋದು ಬೇಕು. ಹಾಗೆ ಇಲ್ಲಿ ಒಂದು ನ್ಯೂನ್ಯತೆ ಸಿಂಹರಾಶಿಯವ್ರಿಗೆ, ರಾಜ ಟಿ ವಿ ಎಲ್ಲ ಇದ್ರೂ ಕೂಡ ಅತಿಯಾದಂಥ ಭಯ ಅವ್ರನ್ನ ಕಾಡುತ್ತೆ. ನೋಡ್ಕೊಂಬನ್ನಿ, ಆ ಭಯದ ವಾತಾವರಣನೇ ಅವ್ರಿಗೆ ಒಂದು ರೀತಿಯಾಗಿ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ಭಯ ಬೇಡ. ಯಾಕೆಂದರೆ ಮೂಲತಃ ನೀವು ನಿಮ್ಮ ತಂದೆ ಬಳುವಳಿ ಸೈನಿಕ, ಒಂದು ಕಮಾಂಡಿಂಗ್ ನೇಚರ್ ಇರ್ತಕ್ಕಂಥ ವ್ಯಕ್ತಿಯಲ್ಲಿ ಹುಟ್ಟಿದ್ದೀರಿ. ಆದರೂ ಸಿಂಹರಾಶಿಯವರಿಗೆ ಭಯದ ವಾತಾವರಣ ತುಂಬ ಜಾಸ್ತಿ ಇರುತ್ತೆ. ನಾನು maximum eighty percent of people ಸಿಂಹರಾಶಿಯವರನ್ನು ನೋಡಿದ್ದೀನಿ. ಸ್ವಲ್ಪ ಭಯದ ವಾತಾವರಣ, ಅಹಂ ಇರುತ್ತೆ, ಧೈರ್ಯ ಇರುತ್ತೆ, ಎಲ್ಲ ಇದ್ದರೂ ಕೂಡ ಒಂದು ರೀತಿಯಾಗಿ ಭಯದ ವಾತಾವರಣ. ಆ ಭಯ ನಿಮ್ಮನ್ನು ಕೆಲವೊಂದು ಸಾರಿ ನೀವು ನಿಮ್ಮ ಭವಿಷ್ಯಕ್ಕೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಹಾಗೂ ಸ್ನೇಹಿತರೆ, ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೀವು ಉತ್ತಮ ಸ್ನೇಹಿತರನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಒಂದು ವಿಚಾರ ತಿಳ್ಕೊಳ್ಳಿ, ಯಾರು ಸಿಂಹರಾಶಿಯಲ್ಲಿದ್ದೀರೋ ನಿಮ್ಮ ಲೆವೆಲ್ ಅಂದರೆ ಲೆವೆಲ್ ಅಂದರೆ ನಿಮ್ಮ ಜ್ಞಾನಕ್ಕೆ ತಕ್ಕನಾಗಿರ್ತಕ್ಕಂಥ ಸ್ನೇಹಿತರನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಯಾರೇ ಸಿಂಹರಾಶಿಯಲ್ಲಿ ಹುಟ್ಟಿರಿ, ನಿಮ್ಮ ಸಂಗಾತಿಯನ್ನು ನೀವು ಅವಹೇಳನ ಮಾಡಿದ್ರೆ ನಿಜವಾಗ್ಲೂ ಜನ್ಮ ನಾಪಿ ನೀವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ಯಾವತ್ತು ನಿಮ್ಮ ಸಂಗಾತಿಯನ್ನ ಅತ್ಯಂತ ಗೌರವದಿಂದ ನಿಕೃಷ್ಟವಾಗಿ ನಡೆಸ್ಕೊಳ್ತಕ್ಕಂಥದ್ದು ಬೇಡ. ಹಾಗೆ ವಾದ ವಿವಾದಗಳು ಬೇಡ. ಸಾಧ್ಯವಾದಷ್ಟು ನ್ಯಾಯಯುತವಾಗಿ ಧಾರ್ಮಿಕವಾಗಿ ನೀವಿದ್ದರೆ ಸಿಂಹರಾಶಿಯವರು ನಿಮ್ಮ ಜೀವನದಲ್ಲಿ ರಾಜತತ್ವ ಹಾಗೆ ರಾಜಕೀಯ ಪ್ರತಿಯೊಂದು ಪೂರ್ವ ಪುಣ್ಯಸ್ಥಾನ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು, ನಿಮ್ಮ ತಂದೆಯಿಂದ ಬಂದಿರತಕ್ಕಂಥ ಬಳುವಳಿ ಎಲ್ಲದು ಕೂಡ ಉತ್ಕೃಷ್ಟ ಆಗುತ್ತೆ. ರಾಜನ ತತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಸಿಂಹಾಸನದಲ್ಲಿ ಇರ್ತೀರ. ನೀವು ಏನು ತಪ್ಪಿದೆಯೋ ಅದನ್ನು ತಿದ್ಕೊಳ್ಳಿ. ಸಿಂಹರಾಶಿಯವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.